ಎಲ್ಲ ಶರಣ ಬಂಧುಗಳ ಅಂತರಾತ್ಮ ಚೇತನಕ್ಕೆ ವಚನಗಳು ವಿತ್ ಮುಗುಳುನಗೆ ಚಾನಲ್ ಕಡೆಯಿಂದ ಶರಣ ಶರಣಾರ್ಥಿಗಳು. ಇವತ್ತಿನ ವಿಡಿಯೋದಲ್ಲಿ ಲಿಂಗಾಯತ ಧರ್ಮ ಎಂದರೇನು, ಲಿಂಗಾಯತ ಧರ್ಮದ ವಿಶೇಷತೆ ಏನು ಎಂಬುದರ ಬಗ್ಗೆ ಮಾಹಿತಿಯನ್ನು ನಿಮ್ಮ ಮುಂದೆ ತಿಳಿಸಿಕೊಡಲಿಕ್ಕೆ ಬಂದಿದ್ದೀನಿ. ನನ್ನ ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಕಮೆಂಟು, ಶೇರು ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಇವಾಗ ಎಲ್ಲ ಧರ್ಮಗಳು ಕೂಡ ಒಳ್ಳೆಯ ರೀತಿಯ ಸಂದೇಶವನ್ನೇ ಕೊಡ್ತವೆ. ಅದನ್ನು ಅರಿತು ಬಾಳುವುದು ಅದು ನಮ್ಮ ಕರ್ತವ್ಯ ಆಗಿರುತ್ತೆ. ಲಿಂಗಾಯತ ಧರ್ಮ ಎಂದರೆ ಲಿಂಗವಂತ ಧರ್ಮ, ಬಸವ ಧರ್ಮ, ಶರಣ ಧರ್ಮ, ಕಾಯಕ ಧರ್ಮ. ಲಿಂಗಾಯತ ಧರ್ಮವು ಕಾಯಕ ಜೀವಿಗಳ ಧರ್ಮ. ಲಿಂಗಾಯತ ಧರ್ಮಕ್ಕೆ ಬಸವಣ್ಣನವರೇ ಧರ್ಮಗುರು. 770 ಅಮರಗಣಗಳೇ ಲಿಂಗಾಯತ ಧರ್ಮದ ನಾಯಕರುಗಳು. 12ನೇ ಶತಮಾನದ ಬಸವಾದಿ ಶರಣರ ವಚನಗಳೇ ಲಿಂಗಾಯತ ಧರ್ಮದ ಗ್ರಂಥ. ಇಷ್ಟಲಿಂಗ ಮಾತ್ರ ಲಿಂಗಾಯತದ ಪೂಜಾ ಸಾಧನ. ಶರಣರು ಮಾನವ ವಿಮೋಚನಾ ಚಳುವಳಿಯ ಜನಕರು. ಕರ್ಮ ಸಿದ್ಧಾಂತಕ್ಕೆ ವಿರುದ್ಧವಾದುದು ಕಾಯಕ ಸಿದ್ಧಾಂತ. ಮೂಢನಂಬಿಕೆಗಳಿಗೆ ವಿರುದ್ಧವಾದುದು ಲಿಂಗಾಯತ ಧರ್ಮ. ಜಾತಿ ವ್ಯವಸ್ಥೆಗೆ ವಿರುದ್ಧವಾದುದು ಲಿಂಗತತ್ವ. ಬಸವಣ್ಣನವರು ವಿಶ್ವದ ಮೊದಲ ಕಾಯಕ ಜೀವಿಗಳು, ಸಂಘಟಕರು. ಎಲ್ಲ ಧರ್ಮಗಳನ್ನು ಗೌರವಿಸೋಣ, ನಾವೆಲ್ಲರೂ ಕೂಡ ಭಾರತೀಯರು. ಧನ್ಯವಾದಗಳು.